ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಸಮಸ್ತ ನಾಡಿನ ಜನತೆಗೆ ರಾಜ್ಯೋತ್ಸವ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಕನ್ನಡದ ರಾಜ್ಯೋತ್ಸವದ ದಿನ, ನವೆಂಬರ್ ಒಂದನೇ ತಾರೀಕು. ಇವತ್ತು ನವೆಂಬರ್ ಒಂದನೇ ತಾರೀಕು ಮಾತ್ರ ಕನ್ನಡ ರಾಜ್ಯೋತ್ಸವನ, ನವೆಂಬರ್ ತಿಂಗಳು ಮಾತ್ರ ಕನ್ನಡ ರಾಜ್ಯೋತ್ಸವನ, ಅಥವಾ ಸದಾ ಕಾಲದ ಕನ್ನಡಿಗರಾಗಿ ನಾವು ಇವತ್ತು ಇರಬೇಕಾ ಅನ್ನೋ ವಿಚಾರಗಳು ಬಹಳ ಪ್ರಮುಖವಾದ್ದು. ಏಕೆ ಅಂತಂದರೆ ಅನೇಕ ಭಾಷೆಗಳು ಅನೇಕ ಭಾಷೆಗಳು ತಮ್ಮ ನಿಜವಾದ ಮೂಲ ಬೇರನ್ನೇ ಇವತ್ತು ಕಳ್ಕೊಂಡು ನಾಶ ಆಗೋಗ್ಬಿಟ್ಟಿದ್ದಾವೆ, ನಶಿಸಿ ಹೋಗಿದ್ದಾವೆ. ಆ ಸಾಲಿನಲ್ಲಿ ನಮ್ಮ ಕನ್ನಡವನ್ನು ನೋಡುವಂಥ ದೌರ್ಭಾಗ್ಯ ನಮಗಾಗಬಾರದು. ಕನ್ನಡದಲ್ಲಿ ಎಲ್ಲವೂ ಇದೆ. ಕನ್ನಡದಲ್ಲಿ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಕನ್ನಡಕ್ಕೆ ಅನೇಕ ಶಾಸನಗಳ ಸಾಧನೆಗಳ ಆಧಾರ ಇದೆ ನಮ್ಮಲ್ಲಿ. ಅನೇಕ ವಚನಕಾರರು, ದಾಸ ಸಾಹಿತ್ಯವನ್ನು ಬರೆದವರು, ಶರಣರು ಬೆಳೆದಂಥ ನಾಡಿದು. ಅನೇಕ ರಾಜ ಪರಂಪರೆಗಳು ಆಡಿದಂಥದ್ದು. ಇವತ್ತು ಇವೆಲ್ಲ ಹೊಂದಿರುವಂಥ ಶ್ರೀಮಂತಿಕೆಯ ಕನ್ನಡವನ್ನು ಒತ್ತು ಸಾಗಿಸಬೇಕಾದಂಥದ್ದು, ಸಾಗಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರ ಹೆಗಲ ಮೇಲಿದೆ. ನಾವು ಗರ್ಭಸಂಜಾತರಾಗಿ ಈ ನಾಡಿನಲ್ಲಿ ಹುಟ್ಟಿ ಬೆಳೆದಿದ್ದೀವಿ. ಕನ್ನಡತನ, ಕನ್ನಡ ವಂತಿಕೆ, ಕನ್ನಡ ಅನ್ನೋದು ನಮ್ಮ ಹೃದಯದಿಂದ, ನಮ್ಮ ರಕ್ತದಿಂದ ನಾವು ಪಡ್ಕೊಂಡು ಬಂದಿದ್ದೀವಿ. ನಾವು ಶ್ರೇಷ್ಠರು. ಆದರೆ ಕನ್ನಡದ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂಥ ಕೆಲಸಗಳು ಬಹಳಷ್ಟು ಇಲ್ಲಿ ಆಗ್ತಾ ಇದ್ದಾವೆ. ಇವತ್ತು ಅನೇಕ ವಲಸಿಗರು ಅನ್ಯ ಭಾಷೆಗಳ ಪ್ರಭಾವಕ್ಕೆ ಸಿಕ್ಕಿ ಎಲ್ಲೋ ನಮ್ಮ ಕನ್ನಡ ನಶಿಸಿ ಹೋಗ್ತಾ ಇದೆ. ಕನ್ನಡ ಹಾಗೆ ನೋಡಿದ್ರೆ ಸಾರ್ವಭೌಮತ್ವವನ್ನು ಪಡಿಬೇಕಾಗಿತ್ತು. ಅಂತ ರಾಜಮಾರ್ಗವನ್ನು ಕಳೆದುಕೊಂಡ ನಾವು ಇವತ್ತು ಬಹಳ ಬಡವರಾಗಿದ್ದೇವೆ. ಐವತ್ತು ವರ್ಷಗಳ ಹಿಂದೆ ನಮ್ಮ ಭಾಷೆ ಇದೆ ಅನ್ನೋದಾದರೆ ಎಂಥ ಉಚ್ಛ್ರಾಯ ಸ್ಥಿತಿ ನಾವಿದ್ದೀವಿ. ಇವತ್ತು ನಾವೇನಾದರೂ ಶುದ್ಧವಾದಂತಹ, ನೇರವಾದಂತಹ, ಸರಳವಾದಂತಹ ಕನ್ನಡವನ್ನು ಮಾತಾಡ್ಬಿಟ್ರೆ ಕನ್ನಡಿಗರಿಗೆ ಅದು ಬೇಡಪ್ಪ ಅನ್ನೋಷ್ಟು ಮಟ್ಟಿಗೆ ಇವತ್ತು ಆತಂಕ ತಂದೊಡ್ತಾ ಇದೆ. ನಾವೆಲ್ಲ ಪ್ರಭಾವಿತರಾಗ್ತಾ ಇದ್ದೀವಿ. ಬೇರೆ ಬೇರೆ ನಾಡಿಗರ, ಬೇರೆ ಬೇರೆ ಭಾಷಿಗರನ್ನು ನೋಡಿ ಎಲ್ಲೋ ನಮ್ಮತನವನ್ನು ನಾವು ಕಳ್ಕೊಂಡು ಹೋಗ್ಬಿಡ್ತಾ ಇದ್ದೀವಿ. ಅಂಥ ಪರಿಸ್ಥಿತಿ ನಮಗೆ ಬರಬಾರ್ದು. ನಾವು ಕೊಡೋರಾಗಿರ್ಬೇಕು ಹೊರತು ತಗೊಳ್ಬಾರ್ದು. ಹಂಗಂದ್ಬಿಟ್ಟು ನಮ್ಮ ಹೃದಯ ಮನಸ್ಸಲ್ಲಿರೋ ಭಾಷೆಯನ್ನು ಬಿಟ್ಕೊಡೋದಲ್ಲ, ನಮ್ಮ ಭಾಷೆಗೆ ಇನ್ನೊಂದು ಜಸ್ಟನ್ನ ಕರ್ಕೊಂಡು ಬಂದು ಕನ್ನಡೀಕರಣಗೊಳಿಸ್ಬೇಕು. ಅನೇಕ ಪದಗಳನ್ನು ನಾವು ಯಥಾವತ್ತಾಗಿ ತಗೊಳ್ಕೊಂಡು ಕನ್ನಡಕ್ಕೆ ಕನ್ನಡೀಕರಣಗೊಳಿಸಿರುವಂಥದ್ದು ನಮ್ಮ ಭಾಷೆಯಲ್ಲಿ ಮಾತ್ರನೇ ಸಾಧ್ಯ. ಇಂಥ ಪಾವನ ಪುಣ್ಯ ನಾಡಿನಲ್ಲಿ ನಾವೆಲ್ಲ ಜನಿಸಿದ್ದೀವಿ. ಅದನ್ನೇ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ದು, ಹಂಸಲೇಖ ಅವರು ಬರೆದಿದ್ದು, ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣನ್ನು ಮೆಟ್ಟಬೇಕು ಅಂತೇಳಿ. ಅಂಥ ಪುಣ್ಯ ನಾಡಿದು ನಮ್ಮದು, ಶಾಂತಿ ನಾಡು, ಸಮೃದ್ಧಿಯ ನಾಡು. ಈಗ ಇಷ್ಟು ಮಾತ್ರ ಹೇಳಿಬಿಟ್ಟು ನಾನು ಈ ಭಾಷೆಯ ಒಂದು ಬಾವುಟವನ್ನು, ಲಾಂಛನವನ್ನು ಹಾಕಿ ಮಾಡಿಬಿಟ್ರೆ ನಾನೊಬ್ಬ ಕನ್ನಡಿಗ ಅಲ್ಲ. ನಮಗೊಂದು ಜವಾಬ್ದಾರಿ ಬೇಕು. ಕನ್ನಡವನ್ನು ಕಲಿಸ್ಬೇಕು, ಕನ್ನಡವನ್ನು ಬೆಳೆಸಬೇಕು, ಹಾಗೆಯೇ ಕನ್ನಡವನ್ನು ಉಳಿಸ್ಬೇಕು. ಯಾರು ಹೊರಗಡೆ ಅವ್ರು ಬರ್ತಾರೋ ಅವರೆಲ್ಲ ತಮ್ಮ ಬದುಕಿಗೋಗಿ ಇಲ್ಲಿ ಬರ್ತಾರೆ, ತಮ್ಮ ನಾಳೆಗಾಗಿ ಇಲ್ಲಿಗೆ ಬರ್ತಾರೆ, ತಮ್ಮ ಭವಿಷ್ಯಕ್ಕಾಗಿ ಇಲ್ಲಿ ಬಂದಿದ್ದಾರೆ. ಅವರೆಲ್ಲರೂ ಕನ್ನಡವನ್ನು ಕಲೀಲೇಬೇಕು, ಕನ್ನಡದಲ್ಲಿ ಅವರು ಮಾತಾಡಬೇಕು. ಬಂದವ್ರ ಮೇಲೆಲ್ಲ ನಾವು ಏರಿ ಹೋಗಿ ಜಗಳ ಮಾಡಿದ್ರೆ ಅದರಿಂದ ಕನ್ನಡ ಅಂತ ಅಲ್ಲ. ಕನ್ನಡನ ಕಲಿಸುವಂಥ ಮನಸ್ಸು ನಮಗೂ ಬೇಕು. ಕನ್ನಡದ ಇಲ್ಲಿನ ನೆಲ, ಜಲ, ನೀರು ಎಲ್ಲವನ್ನೂ ಕಾಯುವ ಮನಸ್ಸಿರೋ ನಮ್ಮ ಈ ಭಾಷೆಯನ್ನ ಅನ್ನವನ್ನು ಉಣ್ತಾ ಇರುವಂಥ ಅವರು ಕೂಡ ಅಷ್ಟೇ ಋಣಸ್ಥರಾಗಿ ಅದನ್ನು ಕಲಿಬೇಕು. ಇಂಥ ಕನ್ನಡದ ಇವತ್ತಿನ ಪರಿಸ್ಥಿತಿಯಲ್ಲಿ ನಾನು ನಿಮಗೆಲ್ಲ ಕನ್ನಡದ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ನಮ್ಮೆಲ್ಲರ ಮೇಲೆ ಜವಾಬ್ದಾರಿ ಇದೆ. ಜವಾಬ್ದಾರಿನ ಮರೆತರೆ ನಮ್ಮ ಕನ್ನಡ ಭಾಷೆ ಕೆಳಗಿಳಿದೋಗುತ್ತೆ. ತಾಯಿ ಭುವನೇಶ್ವರಿ ಸದಾಕಾಲ ನಮ್ಮನ್ನು ಆರಿಸ್ತಾ ಇರ್ತಾಳೆ. ನಮ್ಮ karnataka ದ ಈ ಒಂದು ಸೀಮೆ ಪ್ರಾಂತ್ಯದಲ್ಲಿ ಅದ್ಭುತವಾದಂತಹ ಕಲೆ, ವಾಸ್ತವ, ವಾಸ್ತುಶಿಲ್ಪ, ಕ್ರೀಡೆ, ಮನೋರಂಜನೆ ಎಲ್ಲವೂ ಇರುವಂಥ ಅನನ್ಯ ಸಂಸ್ಕೃತಿಯನ್ನು ಹೊಂದಿರೋ ನಾವು ಇವತ್ತು ಬೇರೆಯವರೆದುರಿಗೆ ಬರಿಗೈ ಆಗಬಾರ್ದು. ಅನ್ನವನ್ನು ಕೊಡೋ ಶಕ್ತಿ ಇಲ್ಲ ನಮ್ಮ ಭಾಷೆಗೆ ಅನ್ನಿಸ್ಕೊಳ್ಬಾರ್ದು. ದ್ವಿಭಾಷಾ ನೀತಿಯನ್ನು ಇವತ್ತು ಸರ್ಕಾರ ಜಾರಿಗೆ ತಂದಿದೆ. ಆ ಮುಖೇನ ಆದರೂ ನಮ್ಮ ಕನ್ನಡವನ್ನು ಉಳಿಸ್ಕೊಂಡು ಹೋಗಬೇಕಾದಂಥ ವಿಪರ್ಯಾಸ ಮತ್ತು ಅನಿವಾರ್ಯ ನಮಗೆ ಇವತ್ತಿದೆ. ಒಟ್ಟಾರೆ ಸ್ನೇಹಿತರೆ, ಮತ್ತೊಮ್ಮೆ ಮಗದೊಮ್ಮೆ ನಿಮಗೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ, ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ, ಹಾಗೆ ಬಂದವರಿಗೆಲ್ಲರಿಗೂ ಕನ್ನಡವನ್ನು ಕಲಿಸೋಣ. ಜೈ karnataka ಮಾತೆ. ನಮಸ್ಕಾರ.
Rajadhari T V, ಅಡೆತಡೆ ಇಲ್ಲದ ಪ್ರಜಾದಾರಿ.